ಶ್ರೀ ವಿಜಯ ಸಿಂಹಾಚಾರ್ಯರು ತಾವಿಲ್ಲಿ 7 ದಿನ ಕಳೆದದ್ದರ ಅನುಭವದ ಜೊತೆಗೆ ಅಪ್ಪನ ಕುರಿತ ಅವರ ಒಡನಾಟವನ್ನು ಹಂಚಿಕೊಳ್ಳಬೇಕು ಅಂತ ಪ್ರಾರ್ಥಿಸ್ತೇನೆ.
ಓಂ ತತ್ಸತ್. ಗುರುಗಳಾದ ಫಲಿಮಾರು ಸ್ವಾಮಿಗಳಿಗೆ ಮಾನಸಿಕವಾಗಿ ಮತ್ತು ವಾಚಿಕವಾಗಿ ನಮಸ್ಕಾರಗಳನ್ನು ಮಾಡ್ತಾ, ಹಾಗೆ ಕಿರಿಯ ಫಲಿಮಾರು ಸ್ವಾಮಿಗಳಿಗೂ ನಮಸ್ಕಾರ ಮಾಡ್ತಾ, ವಿದ್ಯಾಭೂಷಣರಿಗೆ ಮತ್ತು ಹಿರಿಯರಾದ ಮಲ್ಲೇಪುರಂ ವೆಂಕಟೇಶ್ ಸರ್ ಅವರಿಗೆ, ಗುರುರಾಜ ಕರ್ಜಿಗಿಯವರಿಗೆ ಮತ್ತು ಎಲ್ಲ ಹಿರಿಯರಿಗೆ ನಮಸ್ಕಾರ ಮಾಡಿ ಕೆಲವೊಂದು ಸಂಗತಿಗಳನ್ನು ನಾನು ಹೇಳ್ತೇನೆ. ಸುಮಾರು 2017ರ ತನಕ ಯಾವುದೇ ಒಂದು ವಾಂಗ್ಮಯ ಪ್ರಪಂಚದ ಯಾವುದೇ ಮೂಲೆಗಳನ್ನು ಹೋಗಿ ಗುರುಗಳ ಹತ್ತಿರ ಚರ್ಚೆ ಮಾಡುವ ಒಂದು ಅವಕಾಶ ಇತ್ತು. ಅದು ತೀರಾ ಆಧುನಿಕವಾದ ಪ್ಯಾಬ್ಲೋ ನೆರುಡಾ ಆಗಿರಬಹುದು, ಅಥವಾ ಗದಾಧರ ಭಟ್ಟನ ವ್ಯುತ್ಪತ್ತಿವಾದ ಆಗಿರಬಹುದು, ಯಾವುದೇ ವಿಚಾರ ಅವರೊಂದು ಅಭಿಪ್ರಾಯವನ್ನು ಹೇಳ್ತಾ ಇರ್ತಿದ್ರು. ಅವರೇ ಮೊದಲು ಹೇಳಿದ್ದು, ಜಗದೀಶನ ಶಬ್ದಶಕ್ತಿ ಪ್ರಕಾಶಿಕ ಓದು, ಕೌಂಡಭಟ್ಟನ ವ್ಯಾಕರಣದ ಒಂದು ಪ್ರಕ್ರಿಯೆಗಿಂತ ಚೆನ್ನಾಗಿರುವಂತಹ ಪ್ರಕ್ರಿಯೆ ಜಗದೀಶ ಶಬ್ದಶಕ್ತಿ ಪ್ರಕಾಶಿಕಾದಲ್ಲಿ ಕೊಟ್ಟಿದ್ದಾನೆ. ನನಗೆ ಒಂದು ಅಭ್ಯಾಸ ಏನು ಅಂದರೆ, ಮೊದಲು ಚಿಕ್ಕಂದಿನಿಂದ ಅವರ ದಾರಿಯನ್ನು ಅನುಸರಿಸಿಕೊಂಡು ಹೋಗಿದ್ದರಿಂದ ಅವರು ದೈವ ಮತ್ತು ಪುರುಷಕಾರ ಅನ್ನುವ ವ್ಯಾಕರಣ ಹೇಳ್ತಾರೆ ಅಂದರೆ ಅದನ್ನು ತೆಗೆದು ಓದೋದು, ಅವರು ಗ್ರಂಥಗಳಲ್ಲಿ ಉಪನ್ಯಾಸಗಳಲ್ಲಿ ಏನು ಕೋಟ್ ಮಾಡ್ತಾರೆ ಅದ್ರ ಹಿಂದೆ ಬೀಳೋದು, ಆಮೇಲೆ ಆಮೇಲೆ ಸೀದಾ ಅವ್ರ ಹತ್ರ ಹೋಗಿ ಚರ್ಚೆ ಮಾಡೋದು. ಅದು ವೆಲ್ಕೋವ್ಸ್ಕಿಯ ಕೋಯಿಲಿಷನ್ ಆಫ್ ವರ್ಲ್ಡ್ ಆಗಿರಬಹುದು, ಯಾವುದೇ ಈ ತರಹದ್ದು. ಕಡೆಗೆ Jean Paul Sartre, Albert Camus ಅವ್ರನ್ನು, ಕಡೆಗೆ ಈಚಿನ ಗ್ರಂಥಕಾರರನ್ನು ಎಷ್ಟು ಅವ್ರನ್ನ ತಲೆ ತಿಂದಿದ್ದೇನೆ ಅಂತ ಹೇಳಿದರೆ, ಕೌಂಟ್ ಆಫ್ ಮಾಂಟೆ ಕ್ರಿಸ್ಟೋ ಅದನ್ನು ಅನುವಾದ ಮಾಡುವಾಗ ಏನು ಯಾವ ರೀತಿ ಪದ್ಧತಿ ಇಟ್ಕೊಂಡಿದ್ದಾರೆ ಹಳಬರು, ಮೂರು ಇದನ್ನು ತಗೊಂಡು ಹೋಗಿ ಆವೃತ್ತಿಯನ್ನು ತಗೊಂಡು ಹೋಗಿ ಇಟ್ಟಿದ್ದೆ, ಯಾವುದು ಒಳ್ಳೇದು ಅಂತ ಅನ್ಸತ್ತೆ ಅಂತ. ಯಾವುದು ಒಳ್ಳೇದಲ್ಲ ಅಂತ ಪಕ್ಕಕ್ಕೆ ಸರಿಸಿದ್ರು. ತಾಡವಾಲೆದಾಗಿರಬಹುದು ಅಥವಾ ಯಾವುದೇ ಆಗಿರಬಹುದು. ನನಗೆ ಅವ್ರಿಗೆ ಒಂದು ಅರ್ಥ ಆಗಿತ್ತು, ಇದು ಪುಸ್ತಕದ ಹುಳು, ಪುಸ್ತಕಕ್ಕೆ ಮಾತ್ರ. ನಾನು ಮತ್ತು ಗುರುಗಳು ಭೇಟಿಯಾದಾಗ ಪುಸ್ತಕದ ಬಗ್ಗೆ ಅಲ್ಲದೆ ಬೇರೆ ಮಾತನಾಡ್ತಾ ಇರಲಿಲ್ಲ. ಇವನಿಗೆ ಪುಸ್ತಕ ಬಿಟ್ಟು ಬೇರೆ ಏನು ಹೇಳಿದ್ರೂ ತಲೆಗೆ ಹೋಗಲ್ಲ ಅಂತ ಅನ್ನಿಸ್ಬಿಟ್ಟಿತ್ತು. ನಾನು ಕೂಡ ಹಾಗೆ ಏನೊಂದನ್ನು ಕಂಡರೂ ಅದನ್ನು ಹೋಗಿ ಚರ್ಚೆ ಮಾಡೋದು, ಯಾವುದೇ ಸಂಸ್ಕೃತದ್ದಾಗಿರಬಹುದು, ವಿದೇಶಿ ಆಗಿರಬಹುದು. ಒಂದೊಂದು ಸರ್ತಿ ಅವರು ಅನುಭವಿ ಬೇಟೆಗಾರರು ಅಂತ ಒಂದು ಮಾತು ಹೇಳ್ತಾ ಇರ್ತಿದ್ರು. ನಾನು ಯಾವುದೋ ಪುಸ್ತಕ ಓದುವಾಗ ಅಲ್ಲಿ ದಕ್ಷಿಣ ಕನ್ನಡದ ಕೆದಂಬಾಡಿ ಜತ್ತಪ್ಪರೈ ಅವರ ಪುಸ್ತಕದಲ್ಲಿ ಗುರುಗಳ ಉಲ್ಲೇಖ ಬಂತು. ಸೀದಾ ಹೋಗಿ ತೋರಿಸಿದೆ. ಅವ್ರು ನಕ್ಕಿದ್ರು, ಏನು ಮಾರ ಎಲ್ಲೆಲ್ಲೋ ಓದ್ತಿಯಲ್ಲ ಅಂತ. ಕೆಲವೊಂದು ಸರ್ತಿ ನನ್ನನ್ನು ತಿದ್ದಿದ್ದಿದೆ, ಇಷ್ಟು ಸಾಕು, ಇದಕ್ಕಿಂತ ಜಾಸ್ತಿ ಹೋಗಬೇಡ. ಯಾಕೆಂದರೆ ನನಗೆ ಈ ಮೀಮಾಂಸಾದ ಸೂತ್ರಕ್ರಮದ ಅರ್ಥದಲ್ಲಿ ಬಹಳ ಅಸಮಾಧಾನಗಳಿತ್ತು. ಅದನ್ನು ಹೋಗಿ ಹೇಳ್ತಾ ಇದ್ದೆ, ನೋಡು ಅದ್ರ ಬಗ್ಗೆ ಜಾಸ್ತಿ ನೀನು ಓದು, ಕುತೂಹಲ ಇರಬಹುದು, ನನ್ನ ಹತ್ರ ಬರಬೇಡ, ಈ ತರಹ. ಇದು ಎಲ್ಲಿಯ ತನಕ? 2017ರ ತನಕ. 2017 ಆದಮೇಲೆ ಇಂಗ್ಲೀಷ್ ಬಗ್ಗೆಯೋ ಅಥವಾ ಯಾವುದೋ ಅದ್ರ ಬಗ್ಗೆ ಹಿಂಗಂತ ಇದ್ರು. ಸಂಸ್ಕೃತ ಗ್ರಂಥಗಳಿಗೆ ಬಂತು. 18ನೆಯ ಇಸ್ವಿಗೆ ಆಗುವಾಗ ಅವರು ಕೇವಲ ತೈತ್ತಿರಿಯ ಆರಣ್ಯಕ, ಐತರೇಯ ಆರಣ್ಯಕ ಈ ಗ್ರಂಥಗಳ ಬಗ್ಗೆ ಹೆಚ್ಚು ಮಾತನಾಡಲಿಕ್ಕೆ ಬಿಡ್ತಾ ಇದ್ರು. ನಮಗೆ ಶತಪಥ ಬ್ರಾಹ್ಮಣದಲ್ಲಿ ಏನಾದ್ರು ಸಮಸ್ಯೆ ಬಂದರೆ ಹೀಗೆ ಆ ತರಹ ಕಡಿಮೆ ಆಗ್ತಾ ಬಂತು. 2019 ಆಗುವಾಗ ನಾನು ವಾದರತ್ನಾವಳಿಯನ್ನು ಮತ್ತೆ ಪ್ರಿಂಟ್ ಮಾಡಬಹುದಾ ಅಂತ, ನನಗೆ ಇಂಟ್ರೆಸ್ಟ್ ಇಲ್ಲ ಅಂದರು. ಅದು ವಾದರತ್ನಾವಳಿ ಏನಾಗಿದೆ, ವಾದಾವಳಿ ಜಯತೀರ್ಥರ ಕೃತಿ, ಅದರ ನಂತರದ ಭಾಗ ವಿಷ್ಣುದಾಸಾಚಾರ್ಯರ ವಾದರತ್ನಾವಳಿ. ಅದನ್ನು ಗುರುಗಳು ಒಂದು 35ನೇ ವಯಸ್ಸಿಗೆ ಅದನ್ನು ಎಡಿಟ್ ಮಾಡಿದರು. ಮಹಾಭಾಷ್ಯದ ಉಲ್ಲೇಖ ಮತ್ತು ಬೇರೆ ಬೇರೆ ಮೀಮಾಂಸಾ ಗ್ರಂಥಗಳ ಉಲ್ಲೇಖ ಎಲ್ಲ ಅಡಿಟಿಪ್ಪಣಿಯಲ್ಲಿ ಇದೆ. ಅದರದ್ದನ್ನು ಕಾಪಿ ಮಾಡಿ ಇನ್ನೊಂದು ಸಂಸ್ಥೆ ಪ್ರಿಂಟ್ ಮಾಡಿತು. ನನಗೆ ಅದಕ್ಕಿಂತ ಮೊದಲೇ ನಾನು ಹೇಳಿದ್ದೆ, ಇದನ್ನು ಪ್ರಿಂಟ್ ಮಾಡುವ ನನಗೆ ಇಂಟ್ರೆಸ್ಟ್ ಇಲ್ಲ, ಕೇವಲ ವೇದ ಉಪನಿಷತ್ತು ಅಲ್ಲಿಗೆ ಮಾತ್ರ ಬರ್ತಾ ಇತ್ತು. 2019 ಕೊನೆ ಕೊನೆ, ಇದನ್ನು ನಾನು ಎಲ್ಲಿಯೂ ಹೇಳಲಿಲ್ಲ.
ಇಷ್ಟೊಂದೆಲ್ಲ ಇದೆಯಲ್ಲ ಅಂತ ಒಮ್ಮೆ ಮಾತು ಬಂದಾಗ ಅವ್ರು ಹೇಳಿದ್ರು, ನಾನು ಯಾವುದನ್ನು ಇದನ್ನು ಮಾಡಲೇಬೇಕು ಅಂತ ಇಟ್ಕೊಳ್ಳೋಲ್ಲ, ಅವನು ಕರೆದಾಗ ಕೂಡಲೇ ಹೊರಟೋಗ್ತೇನೆ. ಬಹಳಷ್ಟು ಜನ ಸಾಧಕರು ಇಷ್ಟು ಗ್ರಂಥವನ್ನು ನಾನು ಬರೆಯಲೇಬೇಕು ಅಂತ ಹೇಳಿದಾಗ, ಇಷ್ಟು ಗ್ರಂಥ ಆಗಲೇಬೇಕು, ಇಷ್ಟು ಬರೀಲೇಬೇಕು ಅಂತಂದಾಗ ಹೋಗೋದು ತಪ್ಪಲ್ಲ, ವೇದನೆ ಜಾಸ್ತಿಯಾಗಿರುತ್ತೆ, ಇದನ್ನು ಮಾಡಿಲ್ವಲ್ಲ ಅಂತ ಹೇಳಿ ಆ ಉತ್ಕಟವಾದ ವೇದನೆಯನ್ನು ನಾನು ಅನುಭವಿಸ್ಲಿಕ್ಕೆ ತಯಾರಿಲ್ಲ, ದೇವರು ಕರೆದು ಕೂಡಲೇ ಹೊರಟು ಹೋಗ್ತೇನೆ. ಇದು ಹೇಳಿದ್ದು 2019. ಫಸ್ಟ್ ನಾನು ಕೇಳಿದ್ದು ಅಕ್ಟೋಬರು ನವೆಂಬರ್ ಹಾಗೆ ಬೆಂಗಳೂರಿನಲ್ಲಿ. ಆಮೇಲೆ 2-3 ಸರ್ತಿ ಹೇಳಿದ್ದಾರೆ. ಈ ಮಾತು ಅದಮಾರು ಪರ್ಯಾಯ ಶುರು ಆಗುವಾಗ ಉಡುಪಿಯಲ್ಲಿ ಭೇಟಿ ಮಾಡಿದ್ದಾಗಲೂ ಕೂಡ ಈ ಮಾತನ್ನ ಹೇಳಿದ್ರು. ಆಮೇಲೆ ಒಂದು ಸರಣಿ ಶುರು ಆಯಿತು. ನಮಗೆ ಧ್ರುವ ನಕ್ಷತ್ರದಂತೆ ಇದ್ದ ಪೇಜಾವರ ಸ್ವಾಮಿಗಳನ್ನು ಕಳ್ಕೊಂಡೆವು 19 ಡಿಸೆಂಬರು. 20 ಜೂನ್ ನಮ್ಮ ತಂದೆಯವರನ್ನು ಕಳೆದುಕೊಂಡೆ. 20 ಡಿಸೆಂಬರು ಗುರುಗಳನ್ನು ಕಳ್ಕೊಂಡದ್ದು. ಒಟ್ಟಿಗೆ 3 ಆಘಾತಗಳು. ಏನಾಗ್ತಾ ಇದೆ ಅದು ಮನೆಯ ಅವ್ಯವಸ್ಥೆಗಳು. ಒಬ್ಬ ತಂದೆ ಹೋಯಿತು ಅಂತಂದ್ರೆ ಮನೆಯಲ್ಲಿ ಎಷ್ಟು ಅವ್ಯವಸ್ಥೆಗಳಾಗತ್ತೆ ಎಲ್ಲರಿಗೂ ಗೊತ್ತು. ಅದನ್ನ ಬ್ಯಾಲೆನ್ಸ್ ಮಾಡ್ತಾ ಇರಬೇಕಾದ್ರೇನೆ ಸಾರಸ್ವತ ಸಂಪತ್ತಿನ ಗಣಿಯಾಗಿರುವ ಗುರುಗಳು ಹೋದರು. ಇನ್ಯಾರನ್ನ ಕೇಳೋದು? ಶ್ರೌತ ಸೂತ್ರದಲ್ಲಿ ಏನಾದರೂ ಸಮಸ್ಯೆ ಬಂದಾಗ, ಗೃಹ್ಯ ಸೂತ್ರದಲ್ಲಿ ಏನಾದರೂ ಸಮಸ್ಯೆ ಬಂದಾಗ, ಬ್ರಾಹ್ಮಣ ಆರಣ್ಯಕಗಳಲ್ಲಿ ಏನಾದರೂ ಸಮಸ್ಯೆ ಬಂದಾಗ ಯಾರನ್ನು ಕೇಳೋದು? ಬಹಳ ಕಷ್ಟ ಆಗಿ ಹೋಯಿತು. ಆ ಆಘಾತದಿಂದ ಚೇತರಿಸ್ಕೊಳ್ಳಿಕ್ಕೆ ನನಗೆ ಸ್ವಲ್ಪ ಸಮಯವೇ ಬೇಕಾಯಿತು. ಗುರುಗಳಿಗೆ ಒಂದು ಅನುವ್ಯಾಖ್ಯಾನ ಸಂಬಂಧ ದೀಪಿಕಾ ಅಂತ ಶಂಕರ ಪಂಡಿತರದ್ದು ORIನಿಂದ ಅದು ತಾಡವಾಲೆ ಅಲ್ಲ, ಅದು ಒಂದು ಪ್ರಿಂಟೌಟ್, ಅದರದ್ದು ಜೆರಾಕ್ಸು ಕೊಟ್ಟಿದ್ರು, ಇದನ್ನು ಮಾಡು ಅಂತ. ಅದನ್ನು ಮಾಡಲಿಕ್ಕಾಗಿರಲಿಲ್ಲ. ನಯಚಂದ್ರಿಕಾ ಅನುವ್ಯಾಖ್ಯಾನಕ್ಕೆ ನಾರಾಯಣ ಪಂಡಿತರ ಟೀಕೆ ಅದನ್ನು ಮಾಡಬೇಕು ಅಂತ ಇತ್ತು, ಅದು ಶುರು ಕೂಡ ಆಗಿರಲಿಲ್ಲ. ಪಾರಿಜಾತ ಹರಣ ನಾರಾಯಣ ಪಂಡಿತರದ್ದು ಮಾಡಬೇಕು ಅಂತ ಇತ್ತು. ಹೀಗೆ ಬಹಳ ಕೆಲಸಗಳು ಇದ್ವು. ಅದನ್ನು ಈ ತನಕ ಸೆಟ್ರೇಟ್ ಮಾಡಿಕೊಳ್ಳಿಕ್ಕೆ ಬೇರೆ ಬೇರೆ ಸಮಸ್ಯೆಗಳನ್ನು ಪರಿಹಾರ ಮಾಡಿಕೊಂಡು ಇಲ್ಲಿಗೆ ಬರಲಿಕ್ಕೆ ಇಷ್ಟೊತ್ತು ಆಯಿತು. ಇನ್ನು ಮುಂದೆ ಅದು ಆಗಗೊಡಬೇಕು. ಎಲ್ಲ ಗುರು ಹಿರಿಯರು ಅದನ್ನು ಆಶೀರ್ವದಿಸಬೇಕು. ಅದನ್ನು ಅಟ್ಲೀಸ್ಟ್ ಅದನ್ನು ಮಾಡುವಂತಹ, ಅದನ್ನು ಹೇಗಿದೆಯೋ ಆ ರೂಪದಲ್ಲಿ ಕೊಡುವಂತೆ ಆಗಬೇಕು. ಗುರುಗಳ ಆ ಬಯಕೆ ಸಾರಸ್ವತ ಪ್ರಪಂಚದ ಏನೊಂದು ಅಭಿವ್ಯಕ್ತಿಯ ಬಯಕೆ ಇದೆ ಅವ್ರಿಗಿತ್ತು, ಅದನ್ನು ಪೂರೈಸಲಿಕ್ಕೆ ಶಕ್ತಿ ಕೊಡಬೇಕು. ಹಾಗೆ ಗುರುಗಳು ಅನುಗ್ರಹಿಸಬೇಕು. ಇಲ್ಲಿ ನೆರೆದ ಎಲ್ಲ ಹಿರಿಯರು, ವಿಶೇಷತಃ ಗುರುಗಳಾದ ಪಲಿಮಾರು ಸ್ವಾಮಿಗಳು ಅನುಗ್ರಹಿಸಬೇಕು ಅಂತ ಇಲ್ಲಿ ಕೇಳಿಕೊಳ್ಳೋದು. ಇಷ್ಟು ನನಗೆ ಹೇಳಲಿಕ್ಕಾಗಿದ್ದು. ಯಾಕೆಂದರೆ ಈ ಅಂಶವನ್ನು ಗುರುಗಳು ಹೇಳಿದ ಹಾಗೆಯೇ ಟಕ್ಕ ಅಂದರೆ ವೇದನೆ ಇಲ್ಲದೆ ಅವರು ಆ ತರಹದ್ದು ಮಾಡಿದ್ದು ಅಂತನ್ನೋದು ನನಗೆ ಯಾವಾಗಲೂ ಅದೊಂದು ವಿಸ್ಮಯವಾಗಿ ಕಾಡ್ತಾ ಇತ್ತು. ಆ ಅನುಭವವನ್ನು ಇವತ್ತು ನಿಮ್ಮ ಮುಂದೆ ಹಂಚಿಕೊಳ್ಳುವ ಹಾಗಾಯಿತು. ಇಷ್ಟಾದ ಮೇಲೆ ಇನ್ನು ಆ ಕೆಲಸ ತೊಡಗಬೇಕಿದೆ. ಸ್ವಲ್ಪ ಒಂದು ದೊಡ್ಡ ಕಲ್ಲು ಅಥವಾ ಬಂಡೆ ನದಿಯಲ್ಲಿ ಬಿದ್ದರೆ ಯಾವ ರೀತಿ ಉಲ್ಲೋಲ ಕಲ್ಲೋಲ ಆಗಬಹುದೋ ಆ ರೀತಿಯ ಉಲ್ಲೋಲ ಕಲ್ಲೋಲಗಳು ನನ್ನ ಬಾಳಿನಲ್ಲಿ ಆಯಿತು. ಆ ತರಹದ ಒಂದು ಪರಿಸ್ಥಿತಿಯಿಂದ ಈಗ ಸ್ವಲ್ಪ ಚೇತರಿಸಿಕೊಂಡು ಮುಂದೆ ಗುರುಗಳ ಈ ಇಚ್ಛೆಯನ್ನು, ಯಾಕೆಂದರೆ ಪರಿಮಳದಲ್ಲಿ ರಾಘವೇಂದ್ರ ಸ್ವಾಮಿಗಳು ಬಹಳ ಉಲ್ಲೇಖ ಮಾಡಿದ ಒಂದು ಕೃತಿ ನಾರಾಯಣ ಪಂಡಿತಾಚಾರ್ಯರ ನಯಚಂದ್ರಿಕೆ, ಆ ತರಹದ ಕೆಲಸಗಳನ್ನು ಮಾಡಬೇಕು ಅಂತ ಹೇಳಿ ಉಂಟು. ಅದನ್ನೆಲ್ಲ ಆಗಗೊಡುವ ಹಾಗೆ ಗುರು ಹಿರಿಯರು ಆಶೀರ್ವಾದ ಮಾಡಬೇಕು. ಇದಾದ ಮೇಲೆ ಇನ್ನು ಈ ಒಂದು ಶಿಬಿರದ ಅನುಭವ, ಅದನ್ನು ನಾನು ಎಷ್ಟು ನಮ್ರನಾಗಿದ್ದರೂ ಸಾಲದು ವೀಣಕ್ಕ ಅವರಿಗೆ. ಸ್ವಾಮಿಗಳ ಉಪನ್ಯಾಸ ಅದು ಮುಹ್ಯಂತಿಯಂ ಸೂರಯ ಅನ್ನುವ ವಾಕ್ಯವನ್ನು ಹಿಡಿದು ಇಡೀ ಅಷ್ಟು 12 ಸ್ಕಂಧಗಳನ್ನು ನೋಡುವ ಬಗೆ, ಆಮೇಲೆ ವೈದುಷ್ಯದ ಬೇರೆ ಬೇರೆ ಆಯಾಮಗಳ ಬಗ್ಗೆ ನಮ್ಮ ಮಲ್ಲೇಪುರಂ ಸರ್ ಅವರು ಚಲ್ತಾ ಇದ್ದ ಬೆಳಕು, ಹಾಗೆ ಅವರು ಬೇರೆ ಬೇರೆ ಗ್ರಿಫಿತ್ತನ ಋಗ್ವೇದ ಅನುವಾದದ ಬಗ್ಗೆ, ಅಂಬಳೆ ವೆಂಕಟಸುಬ್ಬಯ್ಯನವ್ರ ಬಗ್ಗೆ ಆ ಥರದ್ದು ನಾನು ಕೇಳೇ ಇರಲಿಲ್ಲ. ಇಲ್ಲಿ ಬಂದದ್ದಕ್ಕೆ ಇಷ್ಟೊಂದು ಆ ಜ್ಞಾನದ ಲಾಭ ಆಗಿದ್ದು, ಆ ದಿಸೆಯಲ್ಲಿಯೂ ಕೂಡ ಮುಂದುವರಿಬೇಕು, ಋಗ್ವೇದವನ್ನು ಓದಬೇಕು ಅಂತ ಅನ್ನಿಸ್ತಾ ಇದೆ. ನಾವು ಪ್ರಾಚೀನ ವ್ಯಾಖ್ಯಾನ, ಕಾತ್ಯಾಯನನ ಸ್ರೋತಸ್ಸು, ಕಾತ್ಯಾಯನನ ಅನುಕ್ರಮಣಿಕೆ ಇಷ್ಟರಲ್ಲೇ ಇದ್ವಿ. ಅದರಿಂದ ಇಲ್ಲ ಈ ಥರವೂ ನೋಡಬಹುದು ಅಂತ. ಹಾಗೆ ತಮ್ಮ ಅನುಭವವನ್ನು ನಮಗೆ ಹಂಚಿದ ಆತ್ಮೀಯರಾದ ನಮ್ಮಂಥ ಕಿರಿಯರಿಗೆ ಮಾರ್ಗಪ್ರದರ್ಶನ ಮಾಡುವ ಇಬ್ಬರು ದೊಡ್ಡವರು ಮತ್ತು ಹರ್ಷ ಡಂಬಳಸರು, ಇವರೆಲ್ಲರ ಸಹವಾಸ ಆತ್ಮೀಯವಾಗಿ ನನ್ನನ್ನು ತಟ್ಟಿದೆ. ಈ ತರಹದ ಒಂದು ಅವಕಾಶ ಕೊಟ್ಟಿದ್ದಕ್ಕೆ ಗುರುಗಳಿಗೆ ಮತ್ತು ಗುರುಪುತ್ರಿಗೆ ಮತ್ತು ಇವರೆಲ್ಲರ ಒಳಗಡೆ ಇರುವ ಅಂತರ್ಯಾಮಿಗೆ ನನ್ನ ನಮಸ್ಕಾರಗಳನ್ನು ಹೇಳ್ತಾ ಈ ಒಂದು ನುಡಿಗಳನ್ನು ಗುರುಗಳ ಅಂತರ್ಯಾಮಿಯಾದ ನಾರಾಯಣನಿಗೆ ಅರ್ಪಿಸ್ತೇನೆ. ಕೃಷ್ಣಾರ್ಪಣ.